ಹೆಂಗ್ ಸರ್ ಅದು ಅಂತ?
ನಮ್ಮ ಹಿರಿಯ ಅಧಿಕಾರಿಗಳು ಅವ್ರ ಜೊತೆ ನಿರಂತರವಾಗಿ ಚರ್ಚೆಯಲ್ಲಿದ್ದಾರೆ. ನಿನ್ನೆನೂ ಕೂಡ ಮಾತುಕತೆ ಆಗಿದೆ. ಸೊ ಮಾತುಕತೆ ನಿನ್ನೆ ಅವರು ಸಮಾಧಾನದಿಂದ ಮಾತುಕತೆಗೆ ಒಪ್ಪಿ ಹೋಗಿದ್ರು. ಆಮೇಲೇನೋ ಬೇರೆ ರೀತಿಯಲ್ಲಿ ಸಂದೇಶ ಬಂದಿದೆ. ನಮ್ಮ ಹಿರಿಯ ಅಧಿಕಾರಿಗಳು ಮಾತುಕತೆ ಮುಖಾಂತರ ಬಗೆಹರಿಸುವಂತ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಮಾತುಕತೆ ಮುಖಾಂತರ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಅಲ್ಲ, ದೊಡ್ಡ ಮಟ್ಟಕ್ಕೆ ಆಗ್ತಾ ಇದೆ. ಯಾಕಂದ್ರೆ ನೀವೇ ಇಂಟರ್ಫಿಯರ್ ಆಗ್ತೀವಿ ಅಂತ, ಯಾಕಂದ್ರೆ ಎಲ್ಲಾ ತಾಲೂಕು ಕೇಂದ್ರಗಳು ಪ್ರತಿಭಟನೆ ಆಗ್ತಾ ಇದೆ.
ಹಿರಿಯ ಅಧಿಕಾರಿಗಳು ನನ್ನ ಇನ್ವಾಲ್ವ್ಮೆಂಟ್ ಇಲ್ಲದೆ ನನ್ನನ್ನು ಬಿಟ್ಟು ಯಾರು ನಮ್ಮ ಹಿರಿಯ ಅಧಿಕಾರಿಗಳು ಮಾಡೋದಿಲ್ಲ. ಏನೇ ಮಾಡಿದ್ರು ಕೂಡ ನಮ್ಮ ಒಂದು ಗೈಡೆನ್ಸ್ ತಗೊಂಡೇ ಅವರು ನನ್ನ ಹತ್ರ ಚರ್ಚೆ ಮಾಡಿನೇ ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳು ನನ್ನನ್ನ ಪ್ರತಿನಿಧಿಸ್ತಾ ಇದ್ದಾರೆ. ನನ್ನನ್ನು ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳಿಗೂ ನಾವು ಈ ವಿಷಯವನ್ನ ಅವ್ರ ಗಮನಕ್ಕೂ ತಂದಿದ್ದೇವೆ. ಮುಖ್ಯಮಂತ್ರಿಗಳ ಪರವಾಗಿ, ನನ್ನ ಪರವಾಗಿ ನಮ್ಮ ಹಿರಿಯ ಅಧಿಕಾರಿಗಳು ಅವ್ರ ಜೊತೆ ಮಾತುಕತೆ ಮಾಡ್ತಾ ಇದ್ದಾರೆ. ಆದಷ್ಟು ಮಾತುಕತೆ ಮುಖಾಂತರ ಬಗೆಹರಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಅಕ್ರಮ ಬಡಾವಣೆಗಳಿಗೆ ಬಿ ಖಾತಾ ಕೊಡುವ ಅಭಿಯಾನ ಶುರುವಾಗಿದೆ.
ಶುರು ಆಯ್ತು ಸರ್, ಅದು ಇವತ್ತಿನ ಸರ್.
ಹೌದು, ಏನಾಗಿದೆ ರಾಜ್ಯದಲ್ಲಿ ಈ ಹಿಂದೆ ವ್ಯಾಪಕವಾಗಿ ಅನಧಿಕೃತ ಬಡಾವಣೆಗಳು ತಲೆ ಎತ್ತಿದಾವೆ. ಕಾಲದಿಂದ ಕಾಲಕ್ಕೆ ಇದನ್ನ ಕಡಿವಾಣ ಹಾಕಬೇಕಾಗಿತ್ತು. ಆದ್ರೆ ಒಂದ್ ಇಲಾಖೆ ಇನ್ನೊಂದು ಇಲಾಖೆ ಕಡೆಗೆ ಬೆರಳು ತೋರಿಸ್ಕೊಂಡು ಎಲ್ಲರೂ ಕೂಡ ಏನು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಾಜೂಕೈನ ಪಾತ್ರವನ್ನ ಮಾಡಿಕೊಂಡು ಇವತ್ತು ಅನಧಿಕೃತ ಬಡಾವಣೆಗಳ ತಲೆ ಎತ್ತಲಿಕ್ಕೆ ನಾವೆಲ್ಲರೂ ಕಾರಣಕರ್ತರಿದ್ದೇವೆ. ಜನ ಬಂದು ಹೇಳ್ತಾರೆ ನಮಗ್ ಗೊತ್ತಿಲ್ಲ ತಗೊಂಡ್ಬಿಟ್ವಿ ಅಂತ. ಯಾರೂ ಅಷ್ಟು ಅಮಾಯಕರು ಅಂತಾನು ನಾನು ತಿಳ್ಕೊಳ್ಳೋದಿಲ್ಲ. ಯಾವ್ದು ಅಧಿಕೃತ ಯಾವ್ದು ಅನಧಿಕೃತ ಇದು ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಎಲ್ಲರಿಗೂ ಗೊತ್ತಿದೆ. ಅವ್ರು ಇವತ್ತು ಬಂದು ಹೇಳ್ತಾರೆ ನಮ್ಗೆ ಗೊತ್ತಿಲ್ಲದೆ ಆಗೋಗ್ಬಿಟ್ಟಿದೆ, ನಾವೇನೋ ತಗೊಂಡ್ಬಿಟ್ವಿ ಅಂತ. ಆದ್ರೆ ಈಗ ಅದನ್ನೆಲ್ಲ ನಾವು ಒಬ್ಬರ ಮೇಲೆ ಒಬ್ರು ಹೇಳ್ಕೊಂಡು ಅದರಿಂದ ಈಗ ಬಂದ್ಬಿಟ್ಟಿದೆ, ಉದ್ಭವ ಆಗಿದೆ, ಮನೆ ಕಟ್ಕೊಂಡಿದ್ದಾರೆ. ಈಗ ಅವ್ರನ್ನ ನಾವು ಡೆಮಾಲಿಷನ್ ಮಾಡಕ್ ಆಗೋದಿಲ್ಲ, ಅವ್ರನ್ನ ಒಕ್ಲೆಬ್ಸಕ್ ಆಗೋದಿಲ್ಲ. ಹಾಗಾಗಿ ಅವರಿಗೆ ಒಂದು ಬೀಖಾತವನ್ನ ಮಾಡಿಕೊಡ್ಬೇಕು ಅನ್ನೋದು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಅವರಿಗೊಂದು ಶಾಶ್ವತ ಪರಿಹಾರ ಕೊಡುವಂತ ತೀರ್ಮಾನ ಮಾಡಿ ನಗರಸಭೆ ಮತ್ತು ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಅಂದ್ರೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬಿ ಖಾತಾ ಕೊಡ್ತಕ್ಕಂತ ಅದನ್ನ ಮುಖ್ಯಮಂತ್ರಿಗಳು ನಿನ್ನೆನೆ ಚಾಲನೆ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ 3 ತಿಂಗಳು ಒಳಗಡೆ ಈ ನಗರ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಎಷ್ಟು ಆಸ್ತಿಗಳಿದಾವೆ, ಅವ್ರಿಗೆ ಯಾರ ಅನಧಿಕೃತ ಆಸ್ತಿಗಳಿದಾವೆ ಅವರಿಗೆ ಒಂದು ಬಿ ಖಾತಾ ಕೊಡಬೇಕು. ಇದು ಎ ಖಾತಾ ಅಲ್ಲ. ಎ ಖಾತಾ ಕೊಟ್ರೆ ರೆಗ್ಯುಲರೈಸೇಷನ್ ಆಗುತ್ತೆ, ಅಕ್ರಮ ಸಕ್ರಮ ಆಗುತ್ತೆ. ಆದ್ರೆ ಅಕ್ರಮವನ್ನ ಸಕ್ರಮ ಮಾಡುವಂತ ಅಧಿಕಾರ ನಮ್ಗೆ ಇಲ್ಲ. ಅದು ಸುಪ್ರೀಂ ಕೋರ್ಟ್ ನಲ್ಲಿ ವಿವಾದ ಇರೋದ್ರಿಂದ ಇದು ಸಕ್ರಮೀಕರಣ ಅಲ್ಲ.
ಆದ್ರೆ ಆಸ್ತಿಗಳಲ್ಲಿ ಇರೋದ್ರಿಂದ ಅವರಿಗೆ ಏನೋ ಒಂದು ಮುನ್ಸಿಪಾಲಿಟಿ ಕಡೆಯಿಂದ ಒಂದು ದಾಖಲೆನಾದ್ರೂ ನಾವು ಕೊಡಬೇಕು, ಸೊ that ನಾಳೆ ಅವರು ಅದನ್ನ ಉಪಯೋಗಿಸ್ಕೊಂಡು ಮಾರಾಟ ಮಾಡ್ಕೊಳ್ಳೋಕೋ ಮಕ್ಕಳಿಗೆ ವರ್ಗ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದೊಂದು ಪ್ರಾಪರ್ಟಿ ರೆಕಾರ್ಡ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಪ್ರಾಪರ್ಟಿ ರೆಕಾರ್ಡ್ಸ್ ಅನ್ನ ಕೊಡುವಂತಹದ್ದು ಬಿಖಾತಾ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಇದು ಒನ್ ಟೈಮ್ ಮೆಜರ್ ಅಷ್ಟೇ. ಅಷ್ಟೇ ಖಡಕ್ಕಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇನ್ ಮುಂದೆ ಈ ರೆವಿನ್ಯೂ ಲೇಔಟ್ಗಳು ಆಗಬಾರ್ದು ರಾಜ್ಯದಲ್ಲಿ ಅಂತೇಳಿ. ಆದ್ರೆ ಅಧಿಕಾರಿಗಳನ್ನ ಜವಾಬ್ದಾರಿ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಈಗ ನಗರ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಇದಾಗ್ತಾ ಇದ್ದಾಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಇದೇ ರೀತಿಯ ಅನಧಿಕೃತ ಆಸ್ತಿಗಳಿಗೆ ಅಲ್ಲೂ ಕೂಡ ಬಿ ಖಾತಾ ಕೊಡೋದ್ರ ಬಗ್ಗೆ ಮಾನ್ಯ RDPR ಸಚಿವರು ಅದನ್ನ ವಿಚಾರ ಮಾಡ್ತಾ ಇದ್ದಾರೆ. ಅವರು ಕೂಡ ಇದನ್ನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ನಾಳೆ ದಿನ ಬಹುಶಃ RDPR ಇಲಾಖೆಯವರು ಕ್ಯಾಬಿನೆಟ್ ಅಪ್ರೂವಲ್ ತಗೊಂಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಈ ರೀತಿಯ ಸೌಲಭ್ಯವನ್ನ ಕೊಡಬೇಕು ಅನ್ನೋ ದಿಕ್ಕಿನಲ್ಲಿ RDPR ಇಲಾಖೆಯವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಕೇತಗಾನಹಳ್ಳಿ ಜಮೀನು ಸರ್ವೆ ವಿಚಾರ ನನ್ನನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಸೊ.